ಇವತ್ತಿನ ಪರಿಸ್ಥಿತಿಯಲ್ಲಿ ಸಿನಿಮಾ ಪ್ರೊಡಕ್ಷನ್ ಆಗಲಿ ಯಾವುದೇ ಆಗಲಿ ಸಿನಿಮಾ ಲೈನಲ್ಲಿ ದುಡ್ಡು ಹಾಕಿದ್ರೆ ಬರೋದಿಲ್ಲ. ಅಕೌಂಟಲ್ಲಿ ನಾವು ದುಡ್ಡಿಟ್ಟರೆ ನಮ್ಮದು ತೆಗೆದು ಬಿಡ್ತಾರೆ ಅವರು, ಜಿ ಎಸ್ ಟಿ ಪೆಂಡಿಂಗ್ ಇದ್ರೆ. ಈಗೆಲ್ಲ ಏನಂದರೆ ಮೊದಲೇ ಇವಾಗ ಪರ್ಮಿಷನ್ ತೊಗೋಬೇಕು. ಈಗ ಹೊಸ್ದಾಗಿ ಮಾಡಿದ್ದಾರೆ, ಈಗ ಇನ್ಪುಟ್ ಹಾಕೋ ಮುಂಚೆನೇ ಅಮೌಂಟ್ಗಳು ಕಟ್ಟಿ ಡಿಡಕ್ಟ್ ಆಗಬೇಕು. ಒಳ್ಳೆ ಸಿನಿಮಾ ಇದ್ದರೆ ಮಾಡ್ತೀನಿ, ನನ್ನ ರೇಟ್ ಬರಬೇಕು.
ನಿಮ್ಮ ಅನುಭವ. ಹ್ಞೂ ಹ್ಞೂ
ಬಾಯಿಗೆ ಬಂದಿದ್ದ ರೇಟ್ ಹೇಳಿದ್ರೆ ನಾವು ತೊಗೊಳೋದಿಲ್ಲ, ಸಾಕು. ನಮ್ಮ ದುಡ್ಡು ನಮ್ಮ ಹತ್ರ ಇರುತ್ತೆ, ಅವ್ರ ದುಡ್ಡು ಅವ್ರ ಹತ್ರ ಇರಲಿ.
ಅದೇ
ಅವ್ರ ಇಂಡಸ್ಟ್ರಿಯಿಂದ ಈಗ ದೂರ ಇದ್ದಾರೆ ಬಿಡಿ, ಅವ್ರವ್ರ ಹಣೆ ಬರ ಅದು ಅನುಭವಿಸ್ತಾರೆ. ಬೇರೆ ಹೀರೋಗಳಿಗೆಲ್ಲ ನಾನು ಮಾಡಿದ್ದೀನಿ ಕೇಳಿ, ಯಾವುದೇ ಹೀರೋಗಳಿಗೆ ಯಾರೇ ಒಬ್ಬರು ಕೇಳಿ ನೀವು.
ಈ ಈ ಒಂದು ಹಂತದಲ್ಲಿ ನಿಮ್ಮದು, ನಿಮ್ಮ ವ್ಯವಹಾರ, ನಿಮ್ಮ ಬದುಕು ಈ ಥರ
ಈಗ ನೀವು ರವಿಚೇತನ್ ಅಂತ ಒಬ್ಬರು ಆ್ಯಕ್ಟ್ರ್ ಇದ್ದಾರೆ, ಅವರು ನಾವು ಅವರು ನಮ್ಮ ಮನೆಯಲ್ಲಿ ಪ್ರತಿ ಫಂಕ್ಷನ್ ಬರುತ್ತೆ. ಯಾಕಂದರೆ ಅವ್ರು ನಾನು ಈ ಪ್ರೀತಿ ಅಂತರದಲ್ಲಿ ಅವ್ರಿಗೊಂದು ಪಾತ್ರ ಕೊಟ್ಟೆ, ಅವತ್ತಿಂದ ಅವರು ಎಲ್ಲೇ ಕರೆದ್ರೂ ಬರ್ತಾರೆ ನನಗೆ. ನಮ್ಮನೆ ಪ್ರತಿಯೊಂದು ಫಂಕ್ಷನ್ ಕರೆದ್ರೆ ಬರ್ತಾರೆ ಅವರು, ಗಂಡ ಹೆಂಡತಿ ಬರ್ತಾರೆ. ಅವ್ರಿಗೆ ಕೆಲವು ಸಿನಿಮಾಗಳು ಮಾಡಿದ್ದಾರೆ, ಈಗಲೂ ಸಿಗ್ತಾಯಿದೆ. ಆ ಥರ ಕೆಲವರೆಲ್ಲ ಇದ್ದವ್ರು ಇದ್ದಾರೆ, ಕೆಲವರು ನಮ್ಮ ಜೊತೆಲಿ ಪ್ರೊಡಕ್ಷನ್ ಮಾಡಿದ್ರು ಅವರು ಹೇಳ್ತಾರೆ, ಸರ್ ಮಾಡಿ ಸರ್, ಅವ್ರು ಯಾರೋ ಮಾಡಿದ್ರು. ನಾನು ಮತ್ತೆ ಮಾಡಿ ನಾನು ಯಾಕೆ ಕಳ್ಕೊಳ್ಳೋಣ, ಸುಮ್ಮನೆ ಕಳ್ಕೊಳ್ಳೋದು ದೊಡ್ಡದಲ್ಲ, ಅದು ನಮಗೆ ಅದು ಕಷ್ಟ ಇದೆ ನೋಡಿ.
ಯಾಕೆ ಈ ಥರ ವರ್ತನೆಗಳು ಯಾಕಾಗ್ತವೆ? ಈ ಟ್ರ್ಯಾಪ್ ಮಾಡುವ ಕೆಲಸ ಅಥವಾ ಇತ್ಯಾದಿ
ಅಲ್ಲ, ಇಲ್ಲಿ ಏನಂತ ಹೇಳಿದ್ರೆ ನೀವು ದುಡ್ಡು ಕೊಟ್ಟೆ ನೀವು ಈ ಥರ ಮಾತು ಕೇಳಿಸ್ಕೋಬೇಕಲ್ಲ. ಟ್ರ್ಯಾಪ್ದು ಬೇರೆ, ಅದು ಅಲಿಗೇಷನ್. ಎಲ್ಲರೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ ಇಂಡಸ್ಟ್ರಿನಲ್ಲಿ ಅಂತ ಹೇಳ್ತಾರೆ, ಎಲ್ಲದಲ್ಲೂ ಇದೆ.
ಈ ಇಂಡಸ್ಟ್ರಿ ಅಂತಲ್ಲ, ಎಲ್ಲದರಲ್ಲೂ ಇದೆ.
ಇಂದ ನಾವು ಏನಂದರೆ ನಮ್ಮ ಜಾಗೃತ ಇರಬೇಕು. ನಾನು ಒಂದು ಹೇಳೋದಂದರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಸಿನಿಮಾ ಪ್ರೊಡಕ್ಷನ್ ಆಗಲಿ ಯಾವುದೇ ಆಗಲಿ ಸಿನಿಮಾ ಲೈನಲ್ಲಿ ದುಡ್ಡು ಹಾಕಿದ್ರೆ ಬರೋದಿಲ್ಲ. ದಯವಿಟ್ಟು ಸಾಲ ಮಾಡಿ ಸಿನಿಮಾ ಇಂಡಸ್ಟ್ರಿಗೆ. ನಾನು ಬರೋರು ನಮ್ಮ ಆಫೀಸಲ್ಲಿ ಬರೋರಿಗೆ ಅದು ಮಾಡ್ತೀನಿ ಸರ್, ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ನಾನು. ಬೇಡಪ್ಪ ಪ್ರೊಡಕ್ಷನ್ ಮಾಡಬೇಡ, ದುಡ್ಡಿದೆಯಾ ಚೆನ್ನಾಗಿ ತಿನ್ನು, ಡೈಲಿ ಹೋಗ್ತಾ ಹೆಂಡ್ತಿ ಮಕ್ಕಳಿಗೆ ಮನೆಯವ್ರಿಗೆ ಫ್ರೂಟ್ಸು ಅದು ಇದು ತೊಗೊಂಡೋಗಪ್ಪ ಅಂತೀವಿ ನಾವು. ನಾವು ಹೇಳ್ತೀನಿ ನಾನು, ಇಲ್ಲಿ ನೀನು ತೊಗೊಂಡೋಗಿ ಇಲ್ಲಿ ಒಂದು ಕೆ ಜಿ ಫ್ರೂಟ್ಸ್ ತಿನ್ನೋದಕ್ಕಾಗಲ್ಲ ನಿನಗೆ, ಇಲ್ಲಿ ಬಂದು ನೀನು ದುಡ್ಡು ಕೊಡಬೇಕು. ಇಲ್ಲಿ ಊಟಕ್ಕೆ ಟೈಮ್ ಇರೋಲ್ಲ ಪ್ರೊಡ್ಯೂಸರ್ಗೆ. ಎಲ್ಲರೂ ಅನ್ನದಾತ ಅಂತಾರೆ, ಇವತ್ತು ಪ್ರೊಡ್ಯೂಸರ್ಸ್ಗೆ ನಾವು ಅನ್ನದಾತ ಯಾರು ಕೊ ಈಗ ನಾವು ಕೊಡಬೇಕು.
ಹೌದು, ಅವರಿಗೆ ಅನ್ನಗತಿ ಇಲ್ಲ, ಅವ್ರ
ಹಿಂದೆ ಸಿನಿಮಾ ಮಾಡಿದವ್ರಿಗೆ ಅವ್ರು ಎಷ್ಟು ಕಷ್ಟದಲ್ಲಿದ್ದಾರೆ ಕೆಲವು ನಿರ್ಮಾಪಕರು ಪಾಪ.
ಅವರಿಗೆ ಅನ್ನಗತಿ ಇಲ್ಲ.
ಹಾಂ, ಯಾರು ಕೊಡ್ತಾರೆ ಅವ್ರಿಗೆ? ವಯಸ್ಸಾಗಿದೆ ಕೆಲವರೆಲ್ಲ ಹಿಂದೆ ಸಿನಿಮಾ ತೆಗೆದವರು. ಸಾಯಬೇಕಂದ್ರೆ ನನ್ನ ಹತ್ರ ಎಷ್ಟೋ ಜನ, ನಾವು ಹೇಳ್ಬಾರ್ದು, ನನ್ನ ಹತ್ರ ಬಂದಿದ್ದಾರೆ, ನಾನು ಕೊಟ್ಟಿದ್ದೀನಿ ಈ ಕೋವಿಡ್ ಪೀರಿಯಡಲ್ಲಿ ದುಡ್ಡು ಕೊಟ್ಟಿದ್ದೀನಿ ಇಲ್ಲ ಅಂತೇಳಿ ಎಷ್ಟೋ ಸಿನಿಮಾ ಪ್ರೊಡ್ಯೂಸರ್ಸ್, ನಾನು ಹೆಸ್ರು ಹೇಳೋಕೆ ಹೋಗಲ್ಲ, ನಾನು ಕೊಟ್ಟಿದ್ದೀನಿ. ಅವರಾಗೆ ಬಂದು ಹೇಳಿ, ಹೌದು ಸರ್ ನಾನು ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿ ನೋಡೋಣ. ನಾನು ಕೊಟ್ಟಿದ್ದೀನಿ ಸರ್, ಹಾಸ್ಪಿಟಲ್ ಇದ್ದೀನಿ ಸರ್, ಅಮೌಂಟ್ ಹಾಕಿ ಸರ್, ಇದಕ್ಕೆ ಹಾಕಿ ಸರ್, ನನ್ನ ಹತ್ರ ಇದೆ ಎಲ್ಲ ತೋರಿಸ್ತೀನಿ, ಗೂಗಲ್ ಪೇಲಿ ಪೇಮೆಂಟ್ ಕೊಟ್ಟಿರೋದು ಹಾಕಿರೋದು.
ಔಷಧಿಗೆ ದುಡ್ಡಿಲ್ಲ ಸರ್, ಇದಕ್ಕಿಲ್ಲ ಸರ್, ಗ್ಯಾಂಗ್ರೀನ್ ಆಗಿದೆ ಸರ್, ಔಷಧಿಗೆ ಏನೋ ಒಂದು ಟ್ಯಾಬ್ಲೆಟ್ಸ್ಗೆ ಅದಕ್ಕೆ ನಾನು ಹಾಕಿದ್ದೀನಿ ಖುದ್ದಾಗಿ. ನಾನೇನು ಹೊಗಳ್ಬೇಕಂತಿಲ್ಲ, ಹಾಕಿದ್ದೀನಿ ಹಾಕಿದ್ದೀನಿ ಅಂತ ಕೊಟ್ಟಿದ್ದೀನಿ, ಕೊಡಲ್ಲ ಅಂತಿಲ್ಲ. ಅವರು ನಮ್ಮ ಟೈಮ್ನಲ್ಲೆಲ್ಲ ಎಷ್ಟೋ ಜನ ಇದ್ದಾರೆ, ಕೆಲವರು ಮಾತಾಡಿಸ್ತಾರೆ ಹಳೆ ಹುಲಿಗಳು. ತುಂಬ ಕಷ್ಟ ಇದೆ ಇಂಡಸ್ಟ್ರಿ ಇನ್ನು ಮುಂದೆ ನಡೆಯುತ್ತೋ. ಒಂದೋ ಎರಡೋ ಸಿನಿಮಾ ಯಾವುದೋ ಬಂತು ಹೋಯ್ತು ಅಂತೇಳಿದರೆ ಎಲ್ಲ ಸಿನಿಮಾಗಳು ನೋಡಿ ಎಷ್ಟು ಥಿಯೇಟ್ರವರಾಗಲಿ
ನೀವು ಇಷ್ಟು ಕಷ್ಟಪಟ್ಟು ಇಷ್ಟು ಕಳ್ಕೊಂಡು ಎಲ್ಲ ಅನುಭವ ಇದ್ದು, ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸಹೋದರರು ಇದ್ದರು ಒಂದೆರಡು ಅವರು ಜೊತೆಗೆ, ಹಾಂ, ನಿಮ್ಮ ಮಗನನ್ನು ಮತ್ತೆ ಯಾಕೆ ಬಿಟ್ರಿ?
ಅವರು ಸಿನಿಮಾ ಮಾಡಿ ಕಳ್ಕೊಂಡ್ರು. ಹಾಂ, ನನ್ನ ಮಗ ಅವನು ಅವನು ಇಂಡಸ್ಟ್ರಿಗೆ ಬರ್ಬೇಕಂತ ಇರಲಿಲ್ಲ. ಅವನು ಇಂಡಸ್ಟ್ರಿಗೆ ನನಗೆ ಹೊರಗಡೆ ಬಾ ಅಂತೇಳಿ ಕೂತಿದ್ರು. ನಮ್ಮ ಮನೇಲೆಲ್ಲರೂ ಇಂಡಸ್ಟ್ರಿಯಿಂದ ಹೊರಗಡೆ ಬಾ ಸಾಕು ಕಳ್ಕೊಂಡಿದ್ದು ಅಂತ. ಏನೋ ಒಂದು ನೋಡೋಣ, ಇನ್ನೂ ಒಂದು ಚಾನ್ಸು, ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿ ಮಾಡಿ ದುಡ್ಡು ಆಚೆ ಬರ್ಬೋದು ಅಂತ. ನನಗೆ ಬೇರೆ ಇಂಡಸ್ಟ್ರಿನಲ್ಲಿಂದ ಬೇರೆ ಇದರಿಂದ ಒಂದು ಸ್ವಲ್ಪ ಆಟ ಆಡಿದ್ದೆ, ದುಡ್ಡೆಲ್ಲ ತೊಗೊಂಡು ಬಂದೆಲ್ಲ ಮಾಡಿದೆ. ಅದೆಲ್ಲ ಅನುಭವ ಈಗ ಬರ್ತಾಯಿದೆ. ಅಯ್ಯೋ ಆ ದುಡ್ಡಿದ್ದರೆ ಇವತ್ತು ಏನೋ ಮಾಡ್ಬೋದಾಯ್ತಲ್ಲ, ಎಮ್ ಜಿ ರೋಡಲ್ಲೋ ಜೆ ಸಿ ರೋಡಲ್ಲೋ ಎಲ್ಲ ಇಂದಿರಾನಗರದಲ್ಲಿ ನಾನು ಕಾಂಪ್ಲೆಕ್ಸ್ ತೊಗೊಬಾಯ್ತು, ಬಿಲ್ಡಿಂಗ್ ತೊಗೊಬಾಯ್ದೆ, ಒಂದಷ್ಟು ಜಮೀನೆಲ್ಲ ಹೋಗಿ ಕಳ್ಕೊಂಡೆ ಸುಮಾರು ನಾನು. ಆವಾಗ ಕಮ್ಮಿಲಿತ್ತು ತೊಗೊಂಡಿದ್ವು. ಇವತ್ತು ನಾವು ತೊಗೊಳಕ್ಕಾಗತ್ತಾ?
ಆಗೋದಿಲ್ಲ.
ಒಂದು ಸೈಟ್ ತೊಗೊಳಕ್ಕಾಗೋದಿಲ್ಲ ಇವತ್ತಿನ ರೇಟ್ ಬೆಂಗಳೂರಲ್ಲಿ. ಅದಕ್ಕೆ ಬೇಡ, ಇವಾಗ ಏನಿದೆಯೋ ಆರಾಮಾಗಿದ್ದು ಬೇಕಾ ಮಾಡ್ತೀನಿ. ಡಿಸ್ಟ್ರಿಬ್ಯೂಷನ್ ಬಂತ ಅಡ್ವಾನ್ಸ್ ಕೊಟ್ಟರೆ ಮಾಡ್ತೀನಿ, ಇಲ್ಲ ಡಿಸ್ಟ್ರಿಬ್ಯೂಷನ್ ಏನು ಕಮಿಷನ್ ಕೊಟ್ಟರೆ ಮಾಡ್ತೀನಿ ಅಷ್ಟೇ. ನನ್ನ ರೇಟಿಗೆ ಬಂದರೆ ಮಾಡ್ತೀನಿ. ಈಗ ಈಗ ಲಾಸ್ಟ್ ಒನ್ ಇಯರಿಂದ ನಾನು ಸ್ಟಾಪ್ ಮಾಡಿದ್ದೆ, ಯಾಕಂದರೆ ದುಡ್ಡು ರಿಕವರಿ ಮಾಡೋಕ್ಕಾಗ್ತಾಯಿಲ್ಲ. ಎಕ್ಸಿಬಿಟರ್ ಹತ್ರ ದುಡ್ಡು ರಿಕವರಿ ಮಾಡೋದು ಬೇಕಾದಷ್ಟು ಕಷ್ಟ ಇದೆ. ಚೆಕ್ಗಳಿದೆ, ಎಲ್ಲ ಇದೆ, ಕೋರ್ಟ್ ಕೇಸ್ ಹಾಕಿರೋದಿದೆ, ಬನ್ನಿ ತೋರಿಸ್ತೀನಿ. ಎಲ್ಲ ಪ್ರ ಪ್ರದರ್ಶಕರು ಅಂತ ಹೇಳ್ತಾ ಇಲ್ಲ, ಕೆಲವರು exhibitors, third party, lease holders ಎಲ್ಲ ಇದ್ದಾರೆ.
ದುಡ್ಡು ಬರ್ತದೆ ಇಲ್ಲೋ ಗೊತ್ತಿಲ್ಲ, ಆದರೆ ಚೆಕ್ ಬೌನ್ಸ್ ಕೇಸ್ ಇದೆ.
ಹಾಂ, ಬೌನ್ಸ್ಗಳು ಒನ್ ತರ್ಟಿ ಏಯ್ಟ್ ಕೇಸ್ ಸುಮಾರು ಒಂದು ಏಳು ಎಂಟು ಜನದ್ದು ನಡೀತಾ ಇದೆ ನನ್ನ ಹತ್ರ, ನಡೀತಾ ಇದೆ. ಯಾವಾಗ ಆಗುತ್ತೆ ಅದು ಏನಂತ ಹೇಳೋಕ್ಕಾಗಲ್ಲ. ಬೇಕಾದ್ರೆ ಕೊಡ್ತೀನಿ ದಾಖಲೆ, ಬೇಕಾದ್ರೆ ನೀವು ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ನೋಡಿ. ಖುದ್ದಾಗಿ ಬನ್ನಿ, ನನ್ನ ಆಫೀಸಲ್ಲಿ ಕೂತ್ಕೊಳ್ಳಿ ನೋಡಿ. ನಾನು ಪೇಮೆಂಟ್ ಕೊಟ್ಟಿರೋದು, ಜಿ ಎಸ್ ಟಿ ಕಟ್ಟಿರೋದು ಪ್ರಾಂಪ್ಟಾಗಿ. ಪ್ರೊಡ್ಯೂಸರ್ಸ್ ಎಷ್ಟೋ ಜನ ಸಿನಿಮಾ ತೊಗೊಂಡು ಜಿ ಎಸ್ ಟಿ ಅಮೌಂಟೇ ಕಟ್ಟೋದಿಲ್ಲ.
ಹ್ಞೂ
ನಾವು ಕೊಟ್ಟಿದ್ದೀವಿ, ಅವ್ರು ಕಟ್ಟಬೇಕು. ಇನ್ಪುಟ್ ಕೊಟ್ಟಿದ್ದಾರೆ, ಕಟ್ಟಿಲ್ಲ, ಇನ್ಪುಟು ಕೊಟ್ಟಿಲ್ಲ.
ಕಟ್ಟೋದಿಲ್ಲ ಅವರು, ಅವ್ರು ಕಟ್ಟೋದಿಲ್ಲ.
ಈಗ ಹೊಸ ಕಾನೂನು ಏನಂತೆ, ಜಿ ಎಸ್ ಟಿ ನೀವು ಕಟ್ಟಿಲ್ಲ ಅಂದರೆ ನೀವು ಕಟ್ಟಿ ಅಂತಾರೆ, ನಮ್ಮ ಹತ್ರ ವಸೂಲಿ ಮಾಡ್ತಾರೆ. ನೀವು ಕೊಡಲಿಲ್ಲ ಅಂದರೂ ನಮ್ಮ ಹತ್ರ ಬೇರೆ ಜಿ ಎಸ್ ಟಿ ಅವ್ರಿಗೆ ವಸೂಲಿ ಮಾಡ್ತಾರೆ. ಶೋಕಸ್ ನೋಟ್ ನಿಮ್ಗೆ ಈಸಿಯಾಗಿ ಅಕೌಂಟಿಂದನೇ ಲಿಫ್ಟ್ ಮಾಡ್ತಾರೆ ಅಮೌಂಟು, ನೀವು ಕಟ್ಟಿಲ್ಲ ಅಂದರು.
ಅಯ್ಯಯ್ಯೋ.
ಜಿ ಎಸ್ ಟಿ ಅವರು ನಿಮಗೆ ಏನು ನಡೆಯೋದಿಲ್ಲ. ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ ಇದೆಯಾ, ಜಿ ಎಸ್ ಟಿ ನಂಬರ್ ಒಂದೇ, ನಿಮ್ಮ ಬ್ಯಾಲೆನ್ಸ್ ಎಲ್ಲಿದ್ದರೂ ಹುಡ್ಕಾಡಿ ತಡಿ ತೆಗಿತಾರೆ ದುಡ್ಡು. ಅಕೌಂಟಲ್ಲಿ ನಾವು ದುಡ್ಡಿಟ್ಟರೆ ನಮ್ಮದು ತೆಗೆದು ಬಿಡ್ತಾರೆ ಅವರು, ಜಿ ಎಸ್ ಟಿ ಪೆಂಡಿಂಗ್ ಇದ್ರೆ. ಈಗೆಲ್ಲ ಏನಂದರೆ ಮೊದಲೇ ಇವಾಗ ಪರ್ಮಿಷನ್ ತೊಗೋಬೇಕು. ಈಗ ಹೊಸ್ದಾಗಿ ಮಾಡಿದ್ದಾರೆ, ಈಗ ಇನ್ಪುಟ್ ಹಾಕೋ ಮುಂಚೆನೇ ಅಮೌಂಟ್ಗಳು ಕಟ್ಟಿ ಡಿಡಕ್ಟ್ ಆಗ್ಬೇಕು.
ಹ್ಞೂ
ಒಂದು ನಾಲ್ಕೈದು ಕೋಟಿ ಇದೆ ಇನ್ಪುಟಲ್ಲಿ.
ಹ್ಞೂ
ಸರ್ಕಾರದವ್ರು ವಾಪಸ್ ಎಲ್ಲಿ ಕೊಡ್ತಾರೆ? ಅದು ಕೋರ್ಟ್ ಸ್ಟೇ ತಂದಿದ್ದೀನಿ ನಾನು, ವಾಪಸ್ ತೊಗೊಳ್ಳೋದಂದ್ರೆ ಆಗಲ್ಲ, ನಿಮ್ಮದು ಕ್ಲಿಯರ್ ಆಗಬೇಕು ಅಂತಾರೆ ಇನ್ವೆಸ್ಟಿಗೇಷನ್. ಯಾವುದೋ ಪ್ರೊಡ್ಯೂಸರ್ ಕಟ್ಟಿಲ್ಲದೆ ಇಲ್ಲ ನಮಗೆ ಬಂದು ಇದು ಮಾಡಿದ್ರು, ಜಿ ಎಸ್ ಟಿ ಅವರು ರೈಡ್ ಮಾಡಿದ್ರು. ರೈಡ್ ಮಾಡಿಬಿಟ್ಟು ಎಲ್ಲ ಲೆಕ್ಕ ಎಲ್ಲ ನೋಡಿದ್ರು, ಏನು ಸಿಕ್ಕಾಕೊಳ್ಳಿಲ್ಲ, ಕ್ಲಿಯರ್ ಹಾಕು. ನಾವಾಗ ನೀವು ಇನ್ನೂ ಆರು ಪರ್ಸೆಂಟ್ ಕಟ್ಟಬೇಕು ಅಂದರು. ನಾವು ಅದಕ್ಕೆ ಕಾನೂನುವಾಗಿ ನಾವು ನ್ಯಾಯಾಲಯಕ್ಕೆ ಹೋಗಿದ್ದು, ಹೈಕೋರ್ಟಲ್ಲಿ ಹೋಗಿ ಸ್ಟೇ ತಂದಿದ್ದೀವಿ. ನಮ್ಮ ಸ್ಟೇಯಿಂದ ಎಲ್ಲರಿಗೂ ಇವಾಗ ವೆಯ್ಟಿಂಗು ಮೂರು ನಾಲ್ಕು ವರ್ಷದಿಂದ ಎಲ್ಲರಿಗೂ ಶೋಕಾಸ್ ನೋಟ್ ಕೊಟ್ಟಿದ್ದಾರೆ. ಈಗ ಈಗ ನಮ್ಮದೇನಾದ್ರು ಆಗಿ ಆರ್ಡ್ರ್ ಏನಾಗುತ್ತೆ ಅಂತ ಹೇಳಿದ್ರೆ ಗೊತ್ತಾದರೆ ಆರು ಪರ್ಸೆಂಟ್ ಎಲ್ಲ ಇಂಡಿಯಾದಲ್ಲೆಲ್ಲರೂ ಕಟ್ಟಬೇಕು.
ಕಟ್ಟಬೇಕು ಸಾಮೂಹಿಕವಾಗಿ.
ಸರ್ಕಾರದವ್ರ ಹತ್ರ ನಾವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಆರು ಪರ್ಸೆಂಟ್ ಅಂದರೆ ಮತ್ತೆ ಅಡಿಷ್ನಲ್ಲು ಎಲ್ಲಿ ಜನರ ಹತ್ರ ಇಸ್ಕೊಳ್ತಾರೆ? ಇವ್ರು ಹೇಳ್ತಾರೆ ನಾವು ಹನ್ನೆರಡು ಪರ್ಸೆಂಟ್ ಜನರ ಹತ್ರ ಟಿಕೆಟಲ್ಲಿ ಇಸ್ಕೊಂಡಿದ್ದೀವಿ ಅಂತಾರೆ ಎಕ್ಸಿಬಿಟ್ರು. ಕೈಯಿಂದ ಕೊಟ್ಟರು ಯಾರು ಕೊಡ್ತಾರೆ?
ಹೌದು,
ಸರ್ಕಾರದವ್ರು ಗೌರ್ಮೆಂಟಿಗೆ ಬರೋದಿದೆ ದುಡ್ಡು ಯಾವುದು ಬಿಡೋದಿಲ್ಲ ಬಿಡೋದಿಲ್ಲ.
ಬಿಡೋದಿಲ್ಲ.
ಭಾಳ ಕಷ್ಟ ಇದೆ ಮುಂದೆ ಇಂಡಸ್ಟ್ರಿನಲ್ಲಿ.
ಸೊ ಮಗನೇ ಮಗ ಎಷ್ಟು ವರ್ಷ ಇನ್ನು ಮುಂದೆ ಅದರಲ್ಲಿ ಮುಂದುವರಿತಾರೆ?
ಈಗ ನನ್ನ ಮಗ ನಾಲ್ಕೈದು ವರ್ಷದಿಂದ ಈಗ ಥಿಯೇಟ್ರುಗಳು ಅದು ಇದನ್ನು ಎಕ್ಸಿಬಿಟ್ರಾಗಿ ಮಾಡ್ತಾಯಿದ್ದಾನೆ. ಈ ಡಿಸ್ಟ್ರಿಬ್ಯೂಷನ್ ಅವನು ಬೇರೆ ವ್ಯವಹಾರ ಸಾಫ್ಟ್ವೇರ್ ಎಲ್ಲ ಕಂಪ್ನಿ ಏನೋ ಮಾಡ್ಕೊಂಡು ಮಾಡ್ತಾಯಿದ್ದಾರೆ ಅವರು. ಸೊ ಇವನು ಹದಿನೆಂಟರಲ್ಲಿ ಯು ಎಸ್ ಕಂಪ್ನಿಯಲ್ಲಿ ಜಾಬ್ ಮಾಡ್ತಾಯಿದ್ದೆ, ಬೇಡ ಅಂತೇಳಿ ಇಲ್ಲಿ ಬಂದ. ಇಲ್ಲಿ ಇಂಡಸ್ಟ್ರಿನಲ್ಲಿ ದುಡ್ಡು ಹಾಕಿದ್ದು ಯಾವುದು ಬರಲಿಲ್ಲ ಅಂತೇಳಿ ಅವನಿಗೂ ಬೇಜಾರಾಗಿ, ಬೇಡ ಡ್ಯಾಡಿ ನಮಗೆ ಸಿನಿಮಾ ತೊಗೊಳ್ಳೋದೇ ಬೇಡ, ದುಡ್ಡು ಕೊಟ್ಟರು ನಮಗೂ ಏನೂ ಕೊಡೋಲ್ಲ, ಯಾವುದೇ ಬೇರೆ ವ್ಯವಹಾರದಲ್ಲಿ ದುಡ್ಡು ಹಾಕಿದ್ರೆ ಒಂದೆರಡು ರೂಪಾಯಿ ಬರುತ್ತೆ, ಇಲ್ಲೇನೂ ಬರೋದಿಲ್ಲ, ದಯವಿಟ್ಟು ಬೇಡ, ವಾಪಸ್ ಬಂದ್ಬಿಡೋಣ, ಕ್ಲೋಸ್ ಮಾಡುವಂತೆ ನನಗೆ ನಿನ್ಗೆ ಏಜ್ ಆಯಿತು ಸಾಕು, ಇಷ್ಟು ವರ್ಷ ಆಳಿದ್ದು ಸಾಕು ಸಿನಿಮಾ ಇದರಲ್ಲಿ, ಇನ್ನು ಆರಾಮಾಗಿ ಓಡಾಡು, ಅದೇ ದುಡ್ಡಿದೆಯಾ ನೀನು ಎಲ್ಲ ಕಡೆ ಸುತ್ತಿ ಟೂರ್ ಮಾಡಿಕೊಂಡು ನೆಮ್ಮದಿ ತಿನ್ಕೊಂಡಿರು ಅಂತ ಹೋಗು, ತೋಟ ಮಾಡು, ತೋಟದಲ್ಲಿರು, ಎಂಜಾಯ್ ಮಾಡು ಅಂತ ನಾವು ಒಂದು ಎರಡು ಮೂರು ತೋಟ ಮಾಡ್ಕೊಂಡು ಇವಾಗ ಎಂಜಾಯ್ ಮಾಡ್ತಾಯಿದ್ದೀನಿ, ರಿಲ್ಯಾಕ್ಸ್ ಮಾಡಿಕೊಂಡು ಆರಾಮಾಗಿ ಜೀವನ. ಯಾಕಂದರೆ ನಮ್ಮದು ನೋಡಬೇಕಲ್ಲ, ಬರೀ ದುಡ್ಡು ಕಳ್ಕೊಳ್ತಾ ಇದ್ದರೆ ಈ ಟೆನ್ಷನ್ಗೆ ಇದು ಮಾಡೋದು.
ಹೌದಪ್ಪ,
ಸೊ ಅದಕ್ಕೋಸ್ಕರ ನಾವು ಇವಾಗ ಸ್ವಲ್ಪ ಆರಾಮಾಗಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ನಾವು ಇದ್ದೀವಿ. ಈಗ ಒಳ್ಳೆ ಸಿನಿಮಾ ಇದ್ದರೆ ಮಾಡ್ತೀನಿ, ನನ್ನ ರೇಟ್ ಬರಬೇಕು, ಬಾಯಿಗೆ ಬಂದಿದ್ದ ರೇಟ್ ಹೇಳಿದ್ರೆ ನಾವು ತಗೊಳ್ಳೋದಿಲ್ಲ.
ನಿಮ್ಮ ಅನುಭವ. ಹ್ಞೂ ಹ್ಞೂ
ಯಾವುದೇ ಪ್ರೊಡ್ಯೂಸರ್ ಆಗಲಿ ದುಡ್ಡು ಬರುತ್ತಂದರೆ ಔಟ್ ರೇಟ್ ಅಂತ ಮಾರ್ತಾರೆ, ದುಡ್ಡು ಬರಲಿಲ್ಲ ಏನೋ ವಿಧಿ ಇಲ್ಲ ಅಂದರೆ ಅವ್ರು ರಿಲೀಸ್ ಮಾಡೋಕೆ ಹೋಗ್ತಾರೆ. ಅವ್ರು ಮಾಡಿದ್ರೆ ಗೊತ್ತಾಗತ್ತಲ್ಲ ಅವ್ರಿಗೂ.
ಹೌದೌದು, correct ಕರೆಕ್ಟ್.
ಎಕ್ಸಿಬಿಟರ್ದ ಚಿಲ್ಲರೆ ಪಲ್ರೆ is ಎಕ್ಕೋಬೇಕು, ಇಲ್ಲಿ ಗಂಟೆ ಏನು ಬರೋದಿಲ್ಲ, ಇಲ್ಲಿ ನೂರಾರು ಬಿಲ್ ಮಾಡಬೇಕು, ಅವ್ರನ್ನ ಅಕೌಂಟಿಗೆ ಹಾಕಿದಾಗ ಇವ್ನು ಕಾಯ್ಕೋಬೇಕು, ಕೊಡಿ ಸ್ವಾಮಿ ಕೊಡಿ ಸ್ವಾಮಿ ನಮ್ಮ ದುಡ್ಡು ಬಂದಿಲ್ಲ ಕಳಿಸಿ ಕಳಿಸಿ ಅಂತ ಫೋನ್ ಮಾಡಬೇಕು. ದಿನಕ್ಕೂ ಒಂದು ಹತ್ತು ಕಾಲ್ ಮಾಡಬೇಕು ಪ್ರದರ್ಶಕರಿಗೆ. ಸರ್ ಅಲ್ಲಿದ್ದೀನಿ ಇಲ್ಲಿದ್ದೀನಿ, ನಮ್ಮವ್ರು ಹೋಗಿದ್ದಾರೆ ಅಲ್ಲಿ ಬರ್ತಾರೆ, ಟೂರ್ ಹೋಗಿದ್ದಾರೆ ಇಲ್ಲಿ ಬರ್ತಾರೆ, ದುಡ್ಡು ಬರ್ಬೇಕು ಸರ್, ನಮ್ಗೆ ಯಾವುದೋ ಬೇರೆ ಸಿನಿಮಾದ ಕಲೆಕ್ಷನ್ ಬಂದಿಲ್ಲ, ನಮ್ಮ ಕಲೆಕ್ಷನ್ ತೆಗೆದು ಅವ್ನು ಬೇರೆಯವ್ನು ಕೊಟ್ಟಿರ್ತಾರೆ.
ಯಾರ್ದೋ ತೆಗೆದು ನಮಗೆ ಕೊಡ್ತಾನೆ ಬೇಕಂದರೆ, ಹಂಗೆ ಮಾಡ್ತಾರೆ ಇವರು. ಇದೇ ಥರ ಇಂಡಸ್ಟ್ರಿ ನಡೀತಾ ಇದೆ. ನನಗೂ ಭಾಳ ಬೇಸರ ಆಗಿ ನಾನು ಇಷ್ಟು ಇಂಡಸ್ಟ್ರಿನಲ್ಲಿ ಎಲ್ಲೂ ನಾನು ಒಂದು ಟಿ ವಿಗಾಗಲಿ ಇದಕ್ಕಾಗಲಿ ಯಾವುದೇ ಒಂದು ಇದುವರೆಗೂ ನಾನು ಒಂದು ಇಂಟರ್ವ್ಯೂ ಕೊಟ್ಟಿಲ್ಲ. ಫಸ್ಟು ನಾನು ನಾನು ಯಾರು ಬಂದರೂ ನನಗೆ ಬೇಡ ಅಂತ ಹೇಳ್ತಿದ್ದೆ. ಫಸ್ಟ್ ಟೈಮು ನನಗೂ ಭಾಳ ಬೇಜಾರಾಗುತ್ತೆ ಇಂಡಸ್ಟ್ರಿನಲ್ಲಿ. ನೀವು ಬಂದ್ರಿ, ಯಾವುದೋ ಮಾತು ಹೇಳಿದ್ರಿ, ನಾನು ಅದಕ್ಕೆ ನಿಮಗೋಸ್ಕರ ಇಂಟರ್ವ್ಯೂ ಕೊಟ್ಟಿದ್ದೀನಿ. ನಾನು ಇವತ್ತು ಯಾರಿಗೂ ಇದುವರೆಗೂ ನಾನು ಎಲ್ಲಿ ಇಂಟರ್ವ್ಯೂ ಕೊಡೋಕ್ಕೆ ಹೋಗಿಲ್ಲ ಸಿನಿಮಾ ಬಗ್ಗೆ. ಒಂದು ಎರಡು ಮೂರು ಪ್ರೆಸ್ ಮೀಟಿಗೆ ಹೋಗಿದ್ದೀನಿ. ಯಾವ ಪಿಕ್ಚರ್ಗೂ ನಾನು ಪ್ರೊಡಕ್ಷನಲ್ಲಿ ಕ್ಲ್ಯಾಪ್ ಮಾಡು ಅಂತ ಹೇಳಿದ್ರೆ ಕರೆದ್ರೂ ಹೋಗಲ್ಲ. ಯಾಕಂತ ಹೇಳಿದ್ರೆ ಕ್ಲ್ಯಾಪ್ ಮಾಡಿದ್ರೆ ನಾನು ಆ ಸಿನಿಮಾ ನಿಂತೋಯ್ತು, ಯಾರಪ್ಪ ಮಾಡಿದ್ದು ಅಂತಾರೆ, ಅಪ್ಪಯ್ಯವರು ಅಂತಾರೆ.
ಹಾಂ ಹಾಂ Correct correct.
Cinema production ಆಗಿರಲ್ಲ, ನಿಂತೋಗಿರುತ್ತೆ. ಅದಕ್ಕೋಸ್ಕರ ನಾನು ಮುಹೂರ್ತಕ್ಕೆ ಹೋಗೋದೇ ಇಲ್ಲ. ಮುಹೂರ್ತ ಆಗಿ ಒಂದು ಎರಡು ಮೂರು ಆದರೆ ಬೇಕಾದ್ರೆ ಒಂದು ಗಾರ್ಲ್ಯಾಂಡ್ ಕೊಟ್ಬಿಟ್ಟು ಗುರ್ತಿದ್ರೆ ಕ್ಲೋಸ್ ಇದ್ದರೆ ಹೋಗ್ತೀನಿ.
ಹ್ಞೂ
ಯಾಕಂದರೆ ಇಲ್ಲಿ ಇಂಡಸ್ಟ್ರಿನಲ್ಲಿ ಕೈಗುಣ ಬೇಕು ಅಂತಾರೆ, ಕಾಲ್ಗುಣ ಬೇಕು ಅಂತಾರೆ. ಆಮೇಲೆ ನಾವು ಹಿಂಗೆ ಹಾಕಿ ಆಮೇಲೆ ಪ್ರೊಡಕ್ಷನ್ಗೆ ಕ್ಲ್ಯಾಪ್ ಮಾಡೋಕ್ಕೆ ಹೋಗಿ ಆಮೇಲೆ ಅವರ ಪಿಕ್ಚರ್ ನಿಂತೈತೆ ಸರ್, ನೀವು ಸ್ವಲ್ಪ ಫೈನಾನ್ಸ್ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಕೇಳ್ತಾರೆ. ಇದು ಬೇಡ, ದೂರ ಇರೋಣ, ನಮಸ್ಕಾರ ದೂರದಲ್ಲೇ ಅಂತ ನಮಸ್ಕಾರ ಅಂತ ಹೇಳೋದು, ಕೂತ್ಕೊಳ್ಳೋದು ಸಾಕು. ನಮ್ಮ ದುಡ್ಡು ನಮ್ಮ ಹತ್ರ ಇರುತ್ತೆ, ಅವ್ರ ದುಡ್ಡು ಅವ್ರ ಹತ್ರ ಇರಲಿ, ಸಾಕು.
ಅದೇ
ಜೀವನದಲ್ಲಿ ನಲ್ವತ್ತ್ಮೂರು ಇಂಡ್ರೆ ವರ್ಷದಲ್ಲಿ ನಾನು ಎಷ್ಟು ಜನ ಮಾಡಿದ್ದು ದುಡ್ಡು ತುಂಬ ಕಷ್ಟ ಇದೆ,
ಪೈಗಳೇ, ನಿಮ್ಮ ಅನುಭವ ಭಾಳ ದೊಡ್ಡದು. ಆದರೆ ಇಷ್ಟು ಕಳ್ಕೊಂಡು ನೀವು
ಎಲ್ಲ ತುಂಬ ಇದೆ. ನಾನು ಎಲ್ಲ ಎಕ್ಸ್ಪೆರಿಮೆಂಟು ನಿಮಗೆ ಕೆಲವು ಯಾವ್ಯಾವ ಸಿನಿಮಾದ ಹೆಂಗೆ ಹೆಂಗೆ ಅಂತ ಹೇಳೋಕ್ಕೋದ್ರೆ ಇದು ನಿಮಗೆ ಒಂದು ವಾರ ಆದರೂ ನಂದು ಇಂಟರ್ವ್ಯೂ ಮುಗಿಯೋದಿಲ್ಲ, ನಿಮಗೂ ಇದು ನಿದ್ದೆ ಮಾಡೋಕ್ಕಾಗೋದಿಲ್ಲ. ದೇವ್ರದಿಂದ ಇಷ್ಟು ಸಾಕು. ಮೇಯ್ನ್ ಮೇಯ್ನ್ ಏನಿದೆಯೋ ನಮ್ಗೆ ಇವಾಗ ಇಂಡಸ್ಟ್ರಿ ಹಿಂಗಿದೆ, ಕಷ್ಟ ಇದೆ, ಭಾಳ ಕಷ್ಟ ಇದೆ. ಥಿಯೇಟ್ರವ್ರಿಗೂ ಕಷ್ಟ ಇದೆ ಮೇಂಟೈನ್ ಮಾಡೋದು.
ಬಟ್ ಇದೇ ಥರ ಮುಂದುವರೆದ್ರೆ ಈ ಇಂಡಸ್ಟ್ರಿ ಅಸ್ತಿತ್ವಕ್ಕೆ ದೊಡ್ಡ ಹೊಡೆತ ಬೀಳುತ್ತಾ ಅಂತ ಇದೆ.
ಬೀಳುತ್ತೆ ನನ್ನ ಮಟ್ಟಿಗೆ. ಇನ್ನೊಂದು ತುಂಬ ಕಷ್ಟ ಇದೆ. ಒಂದು ಐದಾರು ತಿಂಗಳು ಇಂಡಸ್ಟ್ರಿ ಆದಮೇಲೆ ಥಿಯೇಟ್ರವ್ರಿಗೆ ಸಿನಿಮಾ ಇಲ್ಲ. ಈಗ ನಾನೇ ಹೋದ ವಾರ ಹದಿನೈದು ವಾರ ಸಿನಿಮಾಗಳಿಲ್ಲದೆ ಬಂದ್ ಮಾಡಿದ್ದೀನಿ. ಈಗ ನೋಡಿ ಜನ್ವರಿಲಿ ಹದಿನಾರು ಸಿನಿಮಾ ಬರುತ್ತೆ, ಎರಡು ಸಿನಿಮಾ ಹಾಕ್ಬೋದು, ಮಿಕ್ಕಿ ಸಿನಿಮಾ ಯಾರು ಹಾಕ್ತಾರೆ?
ಏ ಅಲ್ಲಿ ಅಲ್ಲಿ ಆಗ್ತದೆ, ಒಂದೇ ಸರಿ ಬರೋದು.
ಒಂದೇ ಸರಿ ಎಲ್ಲ ಬಂದರೆ ಒಂದೇ ಸರಿ ಬರ್ತಾರೆ. ನೀನು ಬರ್ತೀಯ, ನಾನು ಬರ್ತೀಯ, ಅವನು ಬರ್ತಾರೆ. ಎಲ್ಲರಿಗೂ ಥಿಯೇಟ್ರ್ ಎಲ್ಲಿ ಕೊಡೋಕ್ಕಾಗತ್ತೆ? ಆಗಲ್ಲ. ಭಾಳ ಕಷ್ಟ ಇದೆ ಇಂಡಸ್ಟ್ರಿಯಲ್ಲಿ.
Okay sir, thank you thank you.
Thank you, ಧನ್ಯವಾದಗಳು. ನೀವು ನಮ್ಮ ಹತ್ರ ಒಂದು ಇಂಟರ್ವ್ಯೂ ಮಾಡಿದ್ರಿ ಇಂಡಸ್ಟ್ರಿ. ನಾನು ಇದುವರೆಗೂ ಯಾರಿಗೂ ಕೊಟ್ಟಿರಲಿಲ್ಲ. ಒಳ್ಳೆ ರೀತಿಲಿ ಒಳ್ಳೆ ಇದು ಒಂದು ಮಾಡಿದ್ದೀರ ನನಗೆ. ನನಗೆ ಇಂಡಸ್ಟ್ರಿನಲ್ಲಿ ನಾನು ಚೆನ್ನಾಗಿದ್ದರೆ ಇನ್ನೊಂದು ಸರಿ ನಿಮ್ಗೆ ಕರಿತೀನಿ.
ಆಯಿತು,
ಒಳ್ಳೆ ಸಿನಿಮಾ ಮಾಡ್ಬೇಕಂತಿದೆ ನನ್ನ ಮನಸ್ಸಲ್ಲಿ.
ನಿಮಗೆ ಚೆನ್ನಾಗಾಗಲಿ.
ಒಳ್ಳೆ ಸಿನಿಮಾ ಮಾಡಿದ್ರೆ ನಾನು ತೊಗೊಳಕ್ಕೆ ರೆಡಿ ಇದ್ದೀನಿ. ಕೊಡಬೇಕು, ಕಂಟೆಂಟ್ ಚೆನ್ನಾಗಿ ಕೊಟ್ಟರೆ ನಾವು ಮಾಡ್ಬೋದು.
Okay sir, thank you.
ಮಾಡುವ. ನಮಸ್ಕಾರ, ಧನ್ಯವಾದಗಳು.